ಏನು ರಾಣಿ, ಇವತ್ತು ಇಷ್ಟೊಂದು ಖುಷಿಯಾಗಿದ್ಯಾ?
ಅದೇ ಕಣ, ಹೇಳಿದ್ನಲ್ಲ ನಿನ್ನೆ ಯೂಟ್ಯೂಬ್ ಚಾನಲ್ ಮಾಡ್ತೀನಿ ಅಂತ. ಇವತ್ತು ಮೊದಲನೇ ವಿಡಿಯೋ ಮಾಡ್ತಾ ಇದ್ದೀನಿ.
ಏ, ಮಾಡಕ್ಕೆ ಕೆಲಸ ಇಲ್ಲ ನಿನಗೆ. ಅದೆಲ್ಲ ಆಗುತ್ತಾ? ಅದೆಲ್ಲ ನಮ್ಮಂಥವ್ರಿಗೆಲ್ಲ ಬಿಡು. ಮಾಡಕ್ಕೆ ಕೆಲಸ ಇಲ್ಲ ನಿಂಗೆ ಅಷ್ಟೇ. ಹೋಗು, ಅಂಗಡಿ ಹತ್ರ ಕುತ್ಕೋಗು.
ಏ, ಟ್ರೈ ಮಾಡೋದ್ರಲ್ಲಿ ಏನೋ ತಪ್ಪು? ನೀನು ಇವಾಗಲೇ ಅಡ್ಬಾಯ್ ಹಾಕ್ಬೇಡ. ಏನೋ ಒಳ್ಳೇದಾಗುತ್ತೆ ಮಾಡು ಅನ್ನೋದು ಬಿಟ್ಬಿಟ್ಟು ಈ ಥರ ಮಾತಾಡ್ತಿದ್ಯಲ್ಲ.
ಅಯ್ಯೋ, ಅದೆಲ್ಲ ಅಷ್ಟು ಸುಲಭನಾ? ಎಷ್ಟು ಕಷ್ಟ ಇದೆ ಗೊತ್ತಾ?
ಹಾಂ ಗೊತ್ತು, ಬಟ್ ಮಾಡ್ಬೋದಲ್ವ? ನನಗೂ ಟೈಮ್ ಇದೆ, ನಾನು ಎಲ್ಲಿ ಹೋಗ್ತೀನಿ? ಮಾಮೂಲಿ ಡೈಲಿ ವ್ಲಾಗ್ ಮಾಡಾಕ್ತೀನಿ ಅಷ್ಟೇ.
ನನಗೇನೋ ಆಯ್ತು ಸರಿ ಅಂತ ಅನ್ನಿಸ್ತಿಲ್ಲ.
ಏ ಹೋಗು, ಬರೀ ಅಡ್ಬಾಯ್ ಆಗ್ತೀಯಾ. ಒಳ್ಳೇದಾಗ್ಲಿ ಮಾಡೋ ಅನ್ನೋದು ಬಿಟ್ಬಿಟ್ಟು ನೀನೇನು?
ಈ ಹಳ್ಳೀಲಿ ಅದನ್ನೆಲ್ಲ ಮಾಡೋಕ್ಕಾಗುತ್ತಾ? ನೀನೇ ಯೋಚನೆ ಮಾಡು. ಅವ್ವ ಎಲ್ಲ ಬೈಯಲ್ವಾ ನಿನಗೆ, ಇದೇನಿಂಗೆ ಮಾಡೋಳು ಅಂತ ನೀನು ಫೋನ್ ಹಿಡ್ಕೊ ಹಿಡ್ಕೊ ಕೂತ್ಕೊಂಡ್ರೆ?
ಅಯ್ಯೋ ಬೈಕೊಳ್ಳಿ ಬಿಡು, ಏನಾದರೂ ಬೈಕೊಳ್ಳಿ, ನಾನು ಟೆನ್ಷನ್ ಮಾಡ್ಕೊಳ್ಳಲ್ಲ. ನಾನು ಅನ್ಕೊಂಡಿದ್ದು ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ.
ಏನೋ ನಿನ್ನ ಧೈರ್ಯ ನಿನ್ನಿಷ್ಟ.
ಹಾಂ, ಹಂಗೆ ಅನ್ಕೊಂಡು ನೀನಿರು, ಏನೇನೋ ಮಾತಾಡಬೇಡ.
ಆಯ್ತು ಬಿಡು, ನಿನ್ನಿಷ್ಟ.
ನಾಳೆ ಚಾನಲ್ ಕೂಡ ಕ್ರಿಯೇಟ್ ಮಾಡಿದ್ದೀನಿ, ಫೋನಲ್ಲೇ ಎಲ್ಲ ನೋಡ್ಕೊಂಡು ಎಲ್ಲನೂ ಮಾಡಿದ್ದೀನಿ. ರಾಜಾರಾಣಿ ವ್ಲಾಗ್ಸ್ ಅಂತ ಹಾಕಿದ್ದೀನಿ ಗೊತ್ತಾ?
ಓಹೋಹೋ, ರಾಜಾರಾಣಿ. ಈ ಮುರುಕ್ಲು ಮನೇಲಿದ್ದೀವಿ, ರಾಜಾರಾಣಿ ಅಂತ ಮಾಡ್ತೀಯಾ? ಈ ಮನೇಲಿ ಬ್ಯಾಕ್ಗ್ರೌಂಡಲ್ಲಿ ನೀನು ಏನು ವೀಡಿಯೋ ಮಾಡ್ತೀಯಾ?
ಅಯ್ಯೋ, ನೀನು ತಲೆ ಕೆಡ್ಸ್ಕೋಬೇಡ, ನಾನು ಹೆಂಗೋ ಮಾಡ್ತೀನಿ, ನೀನು ಸುಮ್ಮನೆ ಇರು ಅಷ್ಟೇ.
ಆಯ್ತು ಬಿಡಮ್ಮ. ಮೊಬೈಲಲ್ಲೇ ಶೂಟ್ ಮಾಡ್ತೀಯಾ?
ಹಾಂ, ಇನ್ನೇನು ಮಾಡೋಕ್ಕಾಗುತ್ತೆ? ಒಂದು ಸೆಲ್ಫಿ ಸ್ಟಿಕ್ ಕೂಡ ತಗೊಂಡಿದ್ದೀನಿ, ವಿಡಿಯೋ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ.
ಹೆಂಗೋ ಆಲ್ the best.
ಹಾಂ, thank you thank you.
ನಾನು ಅಂಗಡಿಗೆ ಹೋಗ್ತೀನಿ.
ನಿಮಿಷ ಇರು, ಹೋಗುವೆ, ನಿನ್ನೆ ಇಂಟ್ರಡ್ಯೂಸ್ ಮಾಡಿಸ್ಬಿಡ್ತೀನಿ, ಆಮೇಲೆ ಹೋಗುವಂತೆ.
ಈ ನನ್ನೆಲ್ಲ ತೋರಿಸ್ಬೇಡಪ್ಪ ಕ್ಯಾಮ್ರಾದಲ್ಲಿ.
ಏ ಏನು ನೀನು, ನಾನೇ ಧೈರ್ಯ ಮಾಡಿದ್ದೀನಿ, ನೀನು ಯಾಕೆ ಹಂಗಾಡ್ತೀಯಾ? ಏನಾಗ್ಬಿಡುತ್ತೆ, ಸುಮ್ಮನೆ ಇರು, ಬಂದೆ.
ಹಾಂ, ಏನೇನು ಮಾಡ್ತಾಳೋ.
Hi friends, welcome back to Raja Rani vlogs. ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಯಾರ್ಯಾರಿದ್ದಾರೆ ಎಲ್ಲರೂ ಪರಿಚಯನೂ ಮಾಡಿಸ್ತೀನಿ. ನಿಮ್ಗೆ ಗೊತ್ತಿರೋ ಹಾಗೆ ನಾನೇ ರಾಣಿ, ಇವರು ನನ್ನ ಹಸ್ಬೆಂಡ್ ರಾಜ್. ಹಾಯ್ ಹೇಳಿ.
ಹಾಯ್, ನಮಸ್ಕಾರ.
ಸ್ಮೈಲ್ ಮಾಡೋ.
ಹಾಯ್.
ಇವರೇ ನನ್ನ ಹಸ್ಬೆಂಡು ರಾಜ್ ಅಂತ.
ಸರಿ, ನಾನು ಹೊರಡ್ತೀನಿ ರಾಣಿ.
ಓಕೆ ಓಕೆ, ಇವರು ಇವಾಗ ನಮ್ದೊಂದು ಶಾಪ್ ಇದೆ, ಪ್ರಾವಿಜನ್ ಸ್ಟೋರು, ಹಾಂ ಅದನ್ನು ನೋಡ್ಕೋಬೇಕಲ್ವಾ, ಸೊ ಅಲ್ಲಿಗೆ ಹೋಗ್ತಿದ್ದಾರೆ. ತುಂಬ ರಶ್ ಇರುತ್ತೆ, ಅದಕ್ಕೆ ಹೋಗ್ತಿದ್ದಾರೆ. ನಮ್ಮದೇ ಓನ್ ಶಾಪು. ದಿನ ನಮ್ಮ ಅಂಗಡಿ ಹೇಗಿದೆ ಅಂತ ಅದನ್ನು ವ್ಲಾಗ್ ಮಾಡಿ ತಿಳಿಸ್ತೀನಿ. ಓಕೆ ರಾಜ್, ನೀನು ಹೊರಡು. ಹೊರಡ್ತಿದ್ದಾರೆ ಇವಾಗ ನೋಡಿ, ಬಾಯ್ ಮಾಡು.
ಬಾಯ್ ಬಾಯ್. ಹಾಂ, ಯಪ್ಪ, ಏನು ಮಾಡ್ತಾಳೋ. ನನಗಂತೂ ಕ್ಯಾಮ್ರಾ ಮುಂದೆ ಹೋಗೋದು ಅಂದ್ರೆ ಆಗಲ್ಲಪ್ಪ, ಏನಾದರೂ ಮಾಡ್ಕೊಳ್ಳಿ.
ಮತ್ತೆ ಫ್ರೆಂಡ್ಸ್, ಇದೇ ನಮ್ಮನೆ. ಕಂಪ್ಲೀಟ್ ಆಗಿ ಇವಾಗ ತೋರ್ಸೋಕ್ಕಾಗಲ್ಲ, ಇನ್ನೊಂದಿನ ಅದನ್ನು ವ್ಲಾಗ್ ಮಾಡ್ತೀನಿ, ಹೋಮ್ ಟೂರ್ ಅಂತ. ಹೋಮ್ ಟೂರ್ ಮಾಡಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ, ಮಾಡ್ತೀನಿ. ಇನ್ನು ರಾಜು ತಿಂಡಿ ತಿನ್ಕೊಂಡು ನಮ್ಮ ಶಾಪ್ಗೆ ಹೋದ್ರು. ನಾನು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ಬೇಕು, ಯಾಕಂದರೆ ತುಂಬ ತುಂಬ ರಶ್ ಇರುತ್ತೆ, ಅವರೊಬ್ರಿಗೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಸೊ ನಾನು ಹೊರಡಬೇಕು ಇವಾಗ, ತಿಂಡಿ ತಿನ್ಕೊಂಡು ಹೋಗ್ಬೇಕು. ಹಾಗೆ ನಮ್ಮ ಮನೇಲಿ ಇನ್ನೂ ಯಾರ್ಯಾರಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಅಕ್ಕ ಅಕ್ಕ ಒಂದು ನಿಮಿಷ ಬನ್ನಿ ಇಲ್ಲಿ. ಏನವ ನೋಡಿ ಫ್ರೆಂಡ್ಸ್, ಇವ್ರು ನಮ್ಮ ಅಕ್ಕ. ಅಕ್ಕ ಅಂದ್ರೆ ಅದಕ್ಕೆ. ಅಯ್ಯೋ ತೆಗಿ ತೆಗಿ, ಏನು ಮಾಡ್ತಿದ್ಯಾ? ಫೋಟೋ ತೆಗಿತಿದ್ಯಾ? ತೆಗಿಬೇಡ. ಅಯ್ಯೋ ಅಕ್ಕ, ಇದು ಫೋಟೋ ಅಲ್ಲ, ವಿಡಿಯೋ. ಅಯ್ಯೋ ವಿಡಿಯೋನ ಮಾಡಬೇಡ. ಅಯ್ಯೋ ಅಕ್ಕ ನೋಡಿ ಇಲ್ಲಿ, ಇವ್ರಿಗೆ ಸ್ವಲ್ಪ ನಾಚಿಕೆ. ಇದೇನು ಮಾಡ್ತಿದ್ದೀ ರಾಣಿ? ನಮ್ಮ ಅಕ್ಕ ಎಲ್ಲ ತೋರಿಸ್ಬೇಡ. ಏನಾಗಲ್ಲ ನೋಡಿ ಅಕ್ಕ, ಇಲ್ಲಿ ವಿಡಿಯೋ ಗಿಡು ಅಂತಿದಿ. ಅಯ್ಯೋ ಏನಿಲ್ಲ, ನಾನಿಲ್ವಾ ಇಲ್ಲಿ? ಬನ್ನಿ ಇಲ್ಲಿ ಒಂದು ನಿಮಿಷ, ಸ್ಮೈಲ್ ಮಾಡಿ.
ಅದು ಇವ್ರಿಗೆ ಸ್ವಲ್ಪ ನಾಚಿಕೆ. ನಾವು ಹಳ್ಳಿಲಿರೋದಲ್ವಾ, ಹಳ್ಳಿ ಜನ ಅಂದ್ರೆ ಹಂಗೆ ಇರ್ತಾರಲ್ವಾ, ತುಂಬಾ ನಾಚಿಕೆ ಅವ್ರಿಗೆ ಕ್ಯಾಮ್ರಾ ಮುಂದೆ ಎಲ್ಲ ಬರೋಕ್ಕೆ. ಬಲವಂತ ಮಾಡಿ ನಿಲ್ಸ್ಕೊಂಡಿದ್ದೀನಿ. ಅಕ್ಕ ಹಾಯ್ ಹೇಳಿ. ಏ, ಏನವ, ನಂಗೆ ಬರೋಕಿಲ್ಲ. ಏ, ಹಾಯ್ ಅಂತ ಹೇಳಿ ಅಕ್ಕ. ಹಾಯ್. ಏನಿದು ಅಕ್ಕ ಅಕ್ಕ ಅಂತ ನೋಡ್ತಾ ಇದ್ದೀರಾ? ಅಕ್ಕ ಅಂದ್ರೆ ಅಕ್ಕ ಅಲ್ಲ, ಇವರು ನಮ್ಮ ಅತ್ತಿಗೆ ಆಗ್ಬೇಕು. ಅದೇ ನನ್ನ ಹಸ್ಬೆಂಡ್ ರಾಜು ಇದಾರಲ್ಲ, ಅವ್ರ ಸ್ವಂತ ಅಕ್ಕ. ಸದ್ಯಕ್ಕೆ ನಮ್ಮನೇಲೆ ಇದ್ದಾರೆ. ಇವ್ರ ಹೆಸರು ಸಾವಿತ್ರಿ ಅಂತ. <laughs> ನಾನು ಐತಿನ್ ಕಣವ. <laughs> ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಹಿಂಜರಿಕೆ ಪಡ್ತಾರೆ ಕ್ಯಾಮ್ರಾ ಮುಂದೆ ಬರಕ್ಕೆ ಅಂತ. ಇವ್ರ ಮಗಳು ಇದ್ದಾಳೆ ಪಿಂಕಿ ಅಂತ, ಅವಳನ್ನ ತೋರಿಸ್ತೀನಿ. ಇಲ್ಲೇ ಎಲ್ಲೋ ಇದ್ದಾಳೆ. ಹಂಗೆ ನಿಮ್ಮ ಮನೆಯಲ್ಲೂ ಯಾರ್ಯಾರು ಇದ್ದಾರೆ ಅಂತ ಕಮೆಂಟ್ ಮಾಡಿ. ನಮ್ದು ಜಾಯಿಂಟ್ ಫ್ಯಾಮಿಲಿ, ಎಲ್ಲರೂ ಒಟ್ಟಿಗೆ ಇದ್ದೀವಿ. ನಾನು, ನನ್ನ ಹಸ್ಬೆಂಡ್, ಅತ್ತೆ, ಮಾವ, ನಮ್ಮ ಅತ್ತಿಗೆ, ಅವ್ರ ಮಗು ಎಲ್ಲರೂ ಒಟ್ಟಿಗೆ ಇದ್ದೀವಿ. ಅದೇ ಚಂದ ಅಲ್ವಾ? ನಂಗಂತೂ ತುಂಬಾ ಖುಷಿಯಪ್ಪ ಎಲ್ಲರ ಜೊತೆ ಇರಕ್ಕೆ. ಇಬ್ಬಿಬ್ರೆ ಇರೋದು ಏನ್ ಚೆನ್ನಾಗಿರುತ್ತೆ ಹೇಳಿ? ಎಲ್ಲರೂ ಒಟ್ಟಿಗೆ ಇದ್ರೇನೆ ಚಂದ ಅಲ್ವಾ? ಅತ್ತೆ, ಏನ್ ಮಾಡ್ತಾ ಇದೀ? ಹಾ, ಪಾಪು ಬಂದ್ಲು ನೋಡಿ, ತೋರಿಸ್ತೀನಿ ರೀ. ಇವಳೆ ಮನೆ ಮುದ್ದು ಪುಟಾಣಿ ಪಿಂಕಿ ಅಂತ. ಪಿಂಕಿ ಅಂತ ಪೆಟ್ ನೇಮು, ಪ್ರೀತಿಯಿಂದ ಕರೆಯೋದು. ಇವಳ ಹೆಸರು ಚೈತ್ರ ಅಂತ. 3 ಇಯರ್ಸ್. ಅದೇ ಇವಾಗ ಹೋದ್ರಲ್ಲ ನಮ್ಮ ಅತ್ತಿಗೆ ಮಗಳು ಇವಳೆ. ಬೇಬಿ, ಹಾಯ್ ಮಾಡು, say hi. Hi, <laughs> cute girl. ಅಂಗನವಾಡಿಗೆ ಹೋಗಲ್ವಾ ನೀನು? ಹ್ಞೂ, ಹೋಗ್ತೀನಿ. ಹಬ್ಬ, ಏನ್ ಚಾಲಾಕಿ ಇದ್ದಾಳೆ. ಈಗಿನ ಮಕ್ಳಿಗೆ ಎಲ್ಲ ಗೊತ್ತಾಗುತ್ತೆ. ಕ್ಯಾಮ್ರಾ ಮುಂದೆ ಇರೋದಕ್ಕೆ ಹೋಗ್ತೀನಿ ಅಂತಿದ್ದಾಳೆ, ಇಲ್ಲಾಂದ್ರೆ ಹೋಗಲ್ಲ ಅಂತ ಎಷ್ಟು ಆಟ ಮಾಡ್ತಾಳೆ ಗೊತ್ತಾ? <laughs> ಕ್ಯಾಮ್ರಾಗ ಹೆಂಗ್ ಸ್ಮೈಲ್ ಕೊಡ್ತಿದ್ದಾಳೆ ನೋಡಿ, ಹೇಳೋಂಗೆ ಇಲ್ಲ ಈಗಿನ ಮಕ್ಳಿಗೆ. ಫೋನ್ ಇಟ್ಕೊಂಡ್ರೆ ಸಾಕು, ಪೋಸ್ ಕೊಟ್ಬಿಡ್ತಾಳೆ ಅಲ್ವೇನೆ? <laughs> ಅಜ್ಜಿಯಲ್ಲಿ ಆಚೆ ಅದೇ. ಹಾಂ, ನಮ್ಮ ಅತ್ತೆನ ಇಂಟ್ರೊಡ್ಯೂಸ್ ಮಾಡ್ತೀನಿ ಬನ್ನಿ. ನಾನು ಈ ಥರ ವ್ಲಾಗ್ ಎಲ್ಲ ಸ್ಟಾರ್ಟ್ ಮಾಡೋದು ನಮ್ಮ ಅತ್ತೆ ಗೊತ್ತಿಲ್ಲ, ಹೆಂಗೆ ರಿಯಾಕ್ಟ್ ಮಾಡ್ತಾರೋ ಏನೋ ನೋಡೋಣ. ನಾನು ನಿಮ್ಮ ಮುಂದೆ ಮುಚ್ಚುಮರೆ ಏನಿಲ್ಲ. ಅವ್ರು ಏನು ರಿಯಾಕ್ಟ್ ಮಾಡ್ತಾರೋ ಅದನ್ನೇ ಅಪ್ಲೋಡ್ ಮಾಡ್ತೀನಿ, ಯಾವುದನ್ನು ಕಟ್ ಮಾಡಲ್ಲ. ಓಕೆನಾ? ಬನ್ನಿ, ಮತ್ತೆ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ. ಬನ್ನಿ ಫ್ರೆಂಡ್ಸ್, ನಮ್ಮ ಅತ್ತೆ ಇಲ್ಲೇ ಇದ್ದಾರೆ, ಮಾತಾಡ್ಸೋಣ. ನೋಡಿ ಫ್ರೆಂಡ್ಸ್, ಇವರೇ ನಮ್ಮ ಅತ್ತೆ ರಾಜ್ ತಾಯಿ. ಅತ್ತೆ, ಹಾಯ್ ಮಾಡಿ. ಏ, ಏನು ಮಾಡ್ತಿದ್ದಿ? ಬಿಡು, ಫೋಟೋ ಹಿಡಿಬೇಡ. ಏ, ಫೋಟೋ ಗಿಟ ಎಲ್ಲ ತೆಗಿಬೇಡ ನನಗೆ. ಅತ್ತೆ, ಇದು ಫೋಟೋ ಅಲ್ಲ, ವಿಡಿಯೋ ಮಾಡ್ತಿದ್ದೀನಿ. ವಿಡಿಯೋ ಮಾಡಿ ಯಾಕೆ? ಅವ್ವ, ನಾನು ವಿಡಿಯೋ ಮಾಡಬೇಡ, ನೀನೇ ಮಾಡ್ಕೊ ಮಡಿಕೋ, ನನ್ನ ಮಾತ್ರ ತೋರಿಸ್ಬೇಡ. ಏ, ಹೋಗ ಕಡೆಗೆ. ಅಯ್ಯೋ ಅತ್ತೆ, ಏನಾಗಲ್ಲ. ಈ ವಿಡಿಯೋ ಮಾಡ್ಕೊ ಏನು ಮಾಡ್ತಿದ್ದೀನಿ ನೀನು? ಇದನ್ನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಿದ್ದೀನಿ. ಹಾ, ಹಂಗಂದ್ರೇನು ಅತ್ತೆ? ಇದೆಲ್ಲ ಫೋನ್ಗೂ ಹೋಗುತ್ತೆ. ಮಾಡಕ್ಕೆ ಕೆಲಸ ಇಲ್ಲ ನಿನಗೆ, ಇವೆಲ್ಲ ಯಾಕೆ ಮಾಡ್ತಿದ್ದಿ? ಮಾನ ಮರ್ಯಾದಿಲ್ಲ ನಿನಗೆ, ಹೋಗು. ಅತ್ತೆ, ಏನಿಲ್ಲ, ಇವೆಲ್ಲ ಅವತಾರ ಆಡ್ದಾರೇನು? ಹೋಗು, ಕೆಲಸ ಇದ್ರೆ ನೋಡೋಗು. ಇದಕ್ಕೆ ಹಿಂಗೆ ಫೋನ್ಗೆ ಕಡ್ಡಿ ಸಿಗಿಸ್ಕೊಂಡು ನಿಂತಿದ್ದಿ? <laughs> ಅತ್ತೆ, ವಿಡಿಯೋ ಮಾಡಕ್ಕೆ ಈಸಿ ಆಗಲಿ ಅಂತ. ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆ ಎಷ್ಟು ಮುಗ್ದೆ ಅಂತ, ಅವ್ರಿಗೇನು ಗೊತ್ತಿಲ್ಲ. ಅದಕ್ಕೆ ಹಿಂಗೆ ಬೈತಿದ್ದಾರೆ. ಇವರೇ ನಮ್ಮತ್ತೆ. ನಮ್ಮ ಮನೇಲಿರೋದು ಇಷ್ಟ, ಇನ್ನು ನಮ್ಮ ಮಾವ ಇದ್ದಾರೆ, ಮನೇಲಿಲ್ಲ. ಇದೇನು ಹಿಂಗೆ ಒಬ್ಬೊಬ್ಳೆ ಮಾತಾಡಲು? ನಮ್ಮನೆ ಸುದ್ದಿ ಎಲ್ಲ ಫೋನ್ಗೆ ಹೇಳ್ತಿದ್ಯಾ? ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಹಾಗೆ ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಓಕೆ, ಬಾಯ್ ಫ್ರೆಂಡ್ಸ್. ಅತ್ತೆ, ಬಾಯ್ ಹೇಳಿ. ಏ, ಮಾನ ಮರ್ಯಾದಿಲ್ಲ ನಿನಗೆ. ಓಕೆ, ಬಾಯ್. ಏ ರಾಣಿ, ಎಂದು ಹೊಸ ಅವತಾರ ನಿಂದು? ಅತ್ತೆ, ನಾನು ಯೂಟ್ಯೂಬಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ, ಎಲ್ಲರ ಫೋನ್ಗೂ ಹೋಯ್ತದೆ ವಿಡಿಯೋ ಮಾಡಿರೋದು. ತಿರ್ಗಿ ಹೇಳ್ತಿದ್ದಿಲ್ಲ, ಮಾನ ಮರ್ಯಾದಿಲ್ವ ನಿನಗೆ? ಎಲ್ಲ ಮನೆ ವಿಷಯ ಎಲ್ಲ ಎಲ್ಲರಿಗೂ ಹೇಳ್ತೀನಿ ಅಂತಿದೆಯಲ್ಲ, ಇದೆಲ್ಲ ಕಾಮನ್ ಅತ್ತೆ, ಎಲ್ಲರೂ ಹಂಗೆ ಮಾಡೋದು. ಎಲ್ಲರೂ ಮಾಡ್ತಾರೆ ಅಂತ ನೀನು ಮಾಡ್ತಾನೆ ಅಂತಿದ್ಯಾ? ಮರ್ಯಾದಿಂದಿರು. ಅಯ್ಯೋ ಅತ್ತೆ, ಅದರಿಂದ ದುಡ್ಡು ಬರ್ತತೆ. ದುಡ್ಡ? ಯಾವ ದುಡ್ಡು ಬಂದದು? ಎಂತ ದುಡ್ಡ? ಮೈ ಬಗ್ಸಿ ದುಡಿದ್ರೆ ಅಷ್ಟೇ ದುಡ್ಡು ಬರೋದು. ಓಹೋ, ಹಿಂಗ್ ಫೋನ್ಗೆ ಕಡ್ಡಿ ಸಿಗಿಸ್ಕೊಬಿಟ್ಟು ಮಾತಾಡ್ಬಿಟ್ರೆ, ನಮ್ಮ ಮನೆ ವಿಷಯ ಎಲ್ಲ ಹೇಳ್ಬಿಟ್ರೆ ದುಡ್ಡು ಬಂದ್ಬಿಟ್ಟದ?
ಯಾರಿಗಾರ ದಡ್ಡಿಗೆ ಹೇಳು, ನಾನು ಏನು ದಡ್ಡಿಯಾ? ಇವೆಲ್ಲ ನಾಟ್ಕ ಬಿಟ್ಬಿಟ್ಟು ಮರ್ಯಾದಿಂದಿರು, ಯಾರೇ ಮಕ್ಕೋಗ್ದಾರು. ಏನತ್ತೆ ನೀವು ಇನ್ನೂ ಯಾವ ಕಾಲದಲ್ಲಿದ್ದೀರಾ? ನಿಮ್ಗೇನು ಗೊತ್ತೇ ಇಲ್ಲ. ಗೊತ್ತಾಗೋದು ಬೇಡ, ಏನು ಬೇಡ, ಹೋಗಿ ಸುಮ್ಮನೆ. ಇಲ್ಲ ರಾಜ ಅಂಗಡಿಗೆ ಹೋದ, ಹೋಗು ನಾಷ್ಟಕ್ಕೆ ಏನಾರು ಮಾಡೋಗು, ರೊಟ್ಟಿ ಗಿಟ್ಟಿ ಹಾಕು, ಕುಂಬಳಕಾಯಿ ಅದೇ ಗೊಜ್ಜು ಮಾಡು. ಹಿತ್ಲಲ್ಲಿ ಬಿಟ್ಟಿತ್ತು, ಕಿತ್ಕೊ ಬಂದೀನಿ. ಫೋನಿಗಿನ್ನು ಬಿಟ್ಬಿಟ್ಟು ಅಡುಗೆ ಮಾಡೋಕೆ ಹೊಟ್ಟೆ ಹಸಿತದೆ. ಸರಿ ಅತ್ತೆ, ಮಾಡ್ತೀನಿ ಬಿಡಿ. ಹಾಂ, ಇನ್ನೊಂದು ಕಂಟೆಂಟ್ ಸಿಕ್ತು, ಅಕ್ಕಿ ರೊಟ್ಟಿ ಕುಂಬಳಕಾಯಿ ಗೊಜ್ಜು. ಅದನ್ನು ವ್ಲಾಗ್ ಮಾಡಾಕಣ. ಹಂಗೋ ನಮ್ಮತ್ತೆ ಒಳ್ಳೆ ಐಡಿಯಾನೇ ಕೊಟ್ಟರು, ಅಕ್ಕಿ ರೊಟ್ಟಿ ಮಾಡೋದು ಹೆಂಗೆ, ನನ್ನ ಸ್ಟೈಲ್ ಹೆಂಗೆ ಮಾಡ್ತೀನಿ ಗೊಜ್ಜು ಅಂದ್ಬಿಟ್ಟು ತೋರ್ಸೋಣ ಎಲ್ರಿಗೂ. ನೋಡಲಿ ಹಂಗೆ ಹೋಯ್ತಾಳೆ ಅಂತ. ಯಾರು ನೋಡಿದ್ರೆ ನೆಗಿಕಿಲ್ವಾ, ಇದಕ್ಕೆ ಹಿಂಗೆ ಫೋನ್ಗೆ ಕಡ್ಡಿ ಸಿಗಿಸ್ಕೊಂಡು ಓಡಾಡ್ತಿದ್ದಾಳು ಅಂತ. ಅಯ್ಯೋ ನಮ್ಮತ್ತೆ ಎಷ್ಟು ಇನ್ನೋಸೆಂಟ್, ಹಳ್ಳಿ ಜನನೇ ಹೆಂಗೆ ಏನು ಗೊತ್ತಾಗಲ್ಲ. ನನಗಂತೂ ಇನ್ನೊಂದು ವಿಡಿಯೋ ಮಾಡೋಕ್ಕೆ ಕಂಟೆಂಟ್ ಸಿಕ್ತು, ಅಕ್ಕಿ ರೊಟ್ಟಿ ಕುಂಬಳಕಾಯಿ ಪಲ್ಯ, ನನ್ನ ಸ್ಟೈಲಲ್ಲಿ ನನ್ನ ಸ್ಪೆಷಲು ಹೆಂಗೆ ಅಂತ ಅದನ್ನು ವಿಡಿಯೋ ಮಾಡಾಕಣ. <laughs> ಎಲ್ಲ ಆಯ್ತು, ಈಗ ಈ ನಾಟಕ ಆಡಕ್ ನಿಂತಿದ್ದಾಳ, ಏನೇನು ಮಾಡಾರೋ. ಮತ್ತೆ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಹಳ್ಳಿ ಜೀವನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚೆಚ್ಚು ವಿಡಿಯೋ ಹಾಕಕ್ಕೆ ಟ್ರೈ ಮಾಡ್ತೀನಿ. ಒಂದು ದಿನಕ್ಕೆ 3 ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. 10 ಗಂಟೆಗೊಂದು, 1 ಗಂಟೆಗೊಂದು, 3 ಗಂಟೆಗೊಂದು. ನಿಮಗೆ ಗೊತ್ತಿಲ್ಲ ಅಂದರೆ ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಈ ವಿಡಿಯೋಗೆ ಒಂದು 100 ಲೈಕ್ ಎಕ್ಸ್ಪೆಕ್ಟ್ ಮಾಡ್ತೀನಿ. 100 ಲೈಕ್ ಬಂದರೆ ಇವತ್ತು 4ನೇ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ಇನ್ನೊಂದು ವಿಡಿಯೋ ಮಾಡ್ಕೋಬೇಕು, ಅಕ್ಕಿ ರೊಟ್ಟಿ ಕುಂಬಳಕಾಯಿ ಪಲ್ಯ ಮಾಡಕ್ಕೆ ಹೋಗ್ತಿದ್ದೀನಿ. ಬಾಯ್. ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ.